ಮಾತಿದೆ, ಅಂಗನೇರು ಒಲಿಯುವುದು, ಬಂಗಾರ ದೊರಕುವುದು, ಸಂಗ್ರಾಮದಲ್ಲಿ ಜಯ ಸಿಗುವುದು, ಸಂಗಮೇಶ್ವರನ ದಯೆ ಕಾಣು ಸರ್ವಜ್ಞ. ಏನಾದ್ರು ಒಂದು ಒಳ್ಳೇದಾಗ್ಬೇಕಾದ್ರೆ ನಮ್ಮ ಬಲ ಏನೇ ಇರ್ಬೋದು, ನಾವೆಷ್ಟೇ ಕ್ರೀಡಾ ಸ್ಫೂರ್ತಿ ಮೆರೀಬೋದು, ಎಷ್ಟೇ ಚೆನ್ನಾಗಿ ಆಡೂರೇ ಇರ್ಬೋದು, ಅವ್ರಿಗೂ ಅದೃಷ್ಟದ ಬಲ ಬೇಕು, ಅದೃಷ್ಟದ ಬಲ ಬೇಕು. ಬರೀ ಆಟಕ್ಕೆ ಕಪ್ ಸಿಗೋ ಹಂಗಿದ್ರೆ RCB ಅವ್ರಿಗೆ ಎಷ್ಟೊತ್ತಿಗೆ ಒಂದು 5 ಸಲ ಗೆಲ್ಬೇಕಾಗಿತ್ತು. ಅದೃಷ್ಟದ ಬಲ ಕಡಿಮೆ ಸ್ವಲ್ಪ. ಅವ್ರು ಆಡ್ಲಿ, ಪರವಾಗಿಲ್ಲ, ನೋಡಿ ಸಂತೋಷ ಪಡುವ. ನಾಳೆ ಗೆದ್ದ ಮೇಲೆ ಹಿಡಿದು ಬಾವುಟ ಹಿಡಿದು ಕುಣಿದಾಡ್ಬಿಡುವ ಬೀದಿಲಿ. ಅದು ಬಿಟ್ಟು ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿಯಾಗಿ ಎಷ್ಟು ಮಕ್ಕಳು ಸಾಯ್ತವ್ರೆ, ಬಡವ್ರ ಮಕ್ಳು ಎಷ್ಟು ಸಾಯ್ತವ್ರೆ. ಆಲೋಚಿಸ್ಬೇಕು, ವಿವೇಚಿಸ್ಬೇಕು. ಕ್ರೀಡೆಯನ್ನು ನೋಡಿ ಸಂತೋಷ ಪಡಬೇಕೇ ಹೊರತು ಅದಕ್ಕೆ ಹಣವನ್ನು ವಿನಿಯೋಗ ಮಾಡಿ ದುಡ್ಡು ಡಬಲ್ ಆಗ್ತದೆ. ಬಹಳ ಕಷ್ಟ ಇದೆ ರೀ. ಕಷ್ಟಪಟ್ಟು ದುಡ್ದುದೇ ನಮ್ಮ ಹತ್ರ ಇಲ್ಲ, ಶ್ರಮ ಪಟ್ಟದ್ದೇ ಕೈಗೆ ಬರ್ತಾ ಇಲ್ಲ. ಬೆಳಗಾನ ಬಡ್ಕತ್ತೀವಿ, ಬೆಳಗಾನ ಆಡ್ತೀವಿ, ಕೊನೆಯಲ್ಲಿ ಅವ್ರ ಕೈಗೆ ದುಡ್ಡು ಕೊಡ್ಬೇಕು ನಮ್ಮ ಕೈಗೆ. ಎಷ್ಟು ಸಲ ಎಷ್ಟು ತೊಂದರೆ ಆಗೋದು ಗೊತ್ತಾ? ಎಷ್ಟೋ ಪುಣ್ಯಾತ್ಮರು ಇನ್ನೂ ಇಟ್ಕೊಂಡವ್ರೆ, ಇಟ್ಕೊಳ್ಳಿ, ಅವ್ರ ಹೆಸರೆಲ್ಲ ಹೇಳಬಾರ್ದು ಪಾಪ. ಫೋನ್ ಪೇ ಮಾಡ್ತೀನಿ ಅಂತ ಹೋದ್ರು ಫೋನು ಇಲ್ಲ, ಪೇನೂ ಇಲ್ಲ, ಆ ಪುಣ್ಯಾತ್ಮನೂ ಇಲ್ಲ, ಹಂಗೆ ಆಗೋಗದೆ. ಎಷ್ಟು ಸತ್ ಕೇಳೋಕಾದ ನಾವು ತಾನೇ. ಅದಕ್ಕೆ ದಯಮಾಡಿ ಬೆಟ್ಟಿಂಗ್ ಅನ್ನೋ ಭೂತಕ್ಕೆ ಬಲಿಯಾಗಬಾರ್ದು. ಚಂದದ ಬ್ಯಾಟಿಂಗ್ ಮಾಡೋ ವಿರಾಟ್ ಕೊಹ್ಲಿನೂ ಔಟ್ ಆಗ್ತಾರೆ, ಸೂರ್ಯವಂಶಿನೂ ಔಟ್ ಆದ್ರು, ಬುಮ್ರಂಗೂ ಸಿಕ್ಸರ್ ಹೊಡಿತಾರೆ. ಅದಕ್ಕೆ ಅವ್ರು ಬೀಸೋ ಬ್ಯಾಟ್ಗೆ ನಮ್ಮ ಬದುಕು ಕಟ್ಟೋದು ಬೇಡ, ಅವ್ರ ಎಸೆಯೋ ಚೆಂಡಿಗೆ ನಮ್ಮ ಜೀವನ ಬಲಿಯಾಗೋದು ಬೇಡ. ನೋಡಿ ಸಂತೋಷ ಪಡಿ. ದಯಮಾಡಿ ಯುವಕರಿಗೆ ಒಂದೇ ಒಂದು ಮನವಿ, ನೀವು ಕಟ್ತಿರೋದು ಬೆಟ್ಟಿಂಗ್ ಆಟ ಅಲ್ಲ, ನಿಮ್ಮ ಎತ್ತವರ ಕನಸನ್ನ, ನಿಮ್ಮ ಅಕ್ಕ ತಂಗಿಯರ ಆಸೆಗಳನ್ನ. ನನ್ನ ತಮ್ಮ ಹೆಂಗ್ ಬಾಳ್ತಂಗ್ ಗೊತ್ತಾ ಅಂತ ತಾಯಿ ತಂಗಿ ಅಂಥವ್ರೇನಾಗ್ತದೆ, ನೀವು ಎಲ್ಲೋ ಒಂದ್ ಕಡೆ ದುಡ್ಡು ಕಳ್ಕೊಂಡು ನೀವೇನೋ ನಿಶ್ಚಿಂತಲ್ಲಿ ಜೀವ ಬಿಟ್ಬಿಡ್ತೀರಿ. ನಿಮ್ಮ ನಂಬ್ಕೊಂಡು ಅಪ್ಪ ಅವನ ಗತಿ ಏನು? ಅಯ್ಯೋ ನನ್ನ ತಮ್ಮವನೇ ಅಂತ ನಂಬಿರೋ ಅಕ್ಕನ ಗತಿ ಏನು? ನಮ್ಮ ಅಣ್ಣ ಅವನೇ ನನ್ನ ಓದಿಸ್ತಾನೆ, ನನ್ನನ್ನ ಒಳ್ಳೆ ಕಾಲೇಜಿಗೆ ಸೇರಿಸ್ತಾನೆ ಅನ್ನುವಂಥ ತಂಗಿ ಗತಿ ಏನು?